ತುತ್ತು ಕೊಟ್ಟಂತ ತಾಯಿನ ಮತ್ತು ಈ ನಿಮಗೆ ಎಲ್ಲ ಸಹಾಯ ಮಾಡಿದಂಥ ತಂದೆನ ದಯವಿಟ್ಟು ಮರೀಬೇಡಿ. ತಂದೆ ತಾಯಿ ಇದ್ದಾಗ ಅವ್ರು ನಾವು ಅಲಕ್ಷ್ಯ ಮಾಡಿ ಆಮೇಲೆ ದೊಡ್ಡ ಫೋಟೋ ಹಾಕಿ ಹೂವು ಹಾಕೋದ್ರೊಳಗೆ ಎರಡಷ್ಟು ಅರ್ಥ ಇಲ್ಲ. ಅದನ್ನ I don't believe.
ನಮ್ಮ ವೃತ್ತಿಯಲ್ಲಿ ಒಳ್ಳೆತನವನ್ನು ಇಡಿ. ಆ ಒಳ್ಳೆತನ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮನ್ನು ಎಳ್ಕೊಂಡು ಹೋಗುತ್ತೆ.
ಆತ್ಮವಿಶ್ವಾಸ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಏನು ಅದು ಮುಂದೆ ಏನು ಕತ್ತಲಿದೆ ಅಂದ್ರೆ ಸಹಿತ ಇಲ್ಲ, ಇದು ಕತ್ತಲಾದ ತಕ್ಷಣ ಅಚ್ಚುಕಟ್ಟಾದಂಥ ಒಂದು ಸೂರ್ಯನ ಬೆಳಕಿದೆ ನನಗೆ ಅಂತಕ್ಕಂಥ ಒಂದು ವಿಶ್ವಾಸ ನಿಮ್ಮಲ್ಲಿರಬೇಕು.
ಗ್ರಾಮೀಣ ಬದುಕಿನ ಕೃಷಿ ಕುಟುಂಬದ ವಿದ್ಯಾರ್ಥಿಗಳು ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆ ಮಾಡಬಹುದು. ಈಶಪ್ಪ ಭೂತೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ವಿದ್ಯಾರ್ಥಿಗಳು ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ನಿರಂತರವಾಗಿ ಅಭ್ಯಾಸ ಮಾಡಿದರೆ ಜೀವನದಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯವಾಗುತ್ತದೆ ಎಂದು ಧಾರವಾಡ ಜಿಲ್ಲಾ ಗ್ರಾಹಕರ ವ್ಯಾಜ್ಯ ಪರಿಹಾರ ಪ್ರಾಧಿಕಾರದ ಅಧ್ಯಕ್ಷ ಈಶಪ್ಪ ಭೂತೆರವರು ಹೇಳಿದರು. ಕರ್ನಾಟಕ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಕಾನೂನು ಅಧ್ಯಯನ ವಿಭಾಗದ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಮಾತನಾಡಿದ ಅವರು, ಕಾನೂನು ವಿದ್ಯಾರ್ಥಿಗಳಿಗಿರುವ ಅವಕಾಶ ಮತ್ತು ಸವಾಲುಗಳನ್ನು ಹೇಗೆ ಎದುರಿಸಬೇಕು ಎಂಬ ವಿಚಾರದ ಬಗ್ಗೆ ಮಾತನಾಡುತ್ತಾ, ಬಹುತೇಕ ಸಾಧಕರು ಕೃಷಿ ಮತ್ತು ಗ್ರಾಮೀಣ ಭಾಗದವರಾಗಿದ್ದಾರೆ. ಆಗಿರುವ ಕಾರಣ ಗ್ರಾಮೀಣ ಬದುಕಿನ ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದ ವಿದ್ಯಾರ್ಥಿಗಳು ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ವಿ ಸಾಧಿಸಬೇಕೆಂದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಮಂಜುಳಾ ಎಸ್ಆರ್ ಅವರು ಮಾತನಾಡಿ, ಹೆತ್ತವರ ಮತ್ತು ಗುರು ಹಿರಿಯರಿಗೆ ಗೌರವ ನೀಡುವುದರ ಮುಖಾಂತರ ತಮ್ಮ ವೃತ್ತಿ ಜೀವನ ನಡೆಸಬೇಕು ಎಂದರು. ಸಹಾಯಕ ಪ್ರಾಧ್ಯಾಪಕ doctor Shivakumar M A, Nagaraj Kankane, doctor M R Kamble, doctor Shashirekha Malgi ಇದ್ದರು. ವಿದ್ಯಾರ್ಥಿಗಳಾದ ದುಂಡಪ್ಪ, ಪ್ರವೀಣ್ ಸ್ವಾಗತಿಸಿದರು. ಮಂಗಳ ವಂದಾರ್ಪಣೆ ಮಾಡಿದರು. ಸೀಮಾ ನಿರೂಪಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮಲ್ಲಿ final year L L M ಸ್ಟೂಡೆಂಟ್ಸಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದರು ನಮ್ಮ first year L L M students. ಅದರಲ್ಲಿ district ಫೋ ಕನ್ಸ್ಯೂಮರ್ ರಿಡ್ರೆಸಲ್ ಕಮಿಷನ್ ಪ್ರೆಸಿಡೆಂಟ್ ಅವರನ್ನು ನಾವು ಕರೆಸಿದ್ವಿ, ಈಶಪ್ಪ ಭೂತೆ ಸರನ್ನು. ಅವರು ನಮ್ಮ ಎಲ್ಲ ಸ್ಟೂಡೆಂಟ್ಸಿಗೆ ಹಿತವಚನವನ್ನು ಹೇಳಿದ್ದಾರೆ. ಲಾ ಕಲಿತ ನಂತರ, ಎಲ್ ಎಲ್ ಎಮ್ ಮಾಡಿದ ನಂತರ, ಎಲ್ ಎಲ್ ಬಿ ಮಾಡಿದ ನಂತರ ಮುಂದಿನ ಪಯಣ ಹೇಗಿರಬೇಕು, ನಾವು ವೃತ್ತಿ ಜೀವನದಲ್ಲಿ ಯಾವ ರೀತಿಯ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕು, ಒಳ್ಳೆ ಆಫೀಸನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಆನೆಸ್ಟ್ ಆಗಿರಬೇಕು, ಹಾರ್ಡ್ ವರ್ಕ್ ಆಗಿರಬೇಕು, ಒಳ್ಳೆತನವನ್ನು ನಾವು ಯಾವ ಪ್ರೊಫೆಷ್ನಲ್ ಕೋಡಲ್ಲಿ ಕಾಪಾಡ್ಕೋಬೇಕು ಅಂಥೇಳಿ ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನನ್ನ ಸಹೋದರ ಫ್ಯಾಕಲ್ಟೀಸ್ ಆದ doctor Shivakumar M A, Rakesh Kamble and Shashirekha Malagi, Priya Nayak ಮತ್ತು ಇತರ ಟೀಚಿಂಗ್ ಆ್ಯಂಡ್ ನಾನ್ ಟೀಚಿಂಗ್ ಫ್ಯಾಕಲ್ಟೀಸಿಯವರು ಕೂಡ ಇದ್ದರು. ಇದು ಒಂದು ಕಾರ್ಯಕ್ರಮ ಉತ್ತಮವಾಗಿ ನಡೆದು ಬಂತು.
ನಮ್ಮ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಅವರ ವೃತ್ತಿ ಜೀವನ ಸಕ್ಸಸ್ ಆಗಲಿ ಅಂತೇಳಿ ಬಯಸಿ ನಾವೆಲ್ಲರ ಸಮ್ಮುಖದಲ್ಲಿ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದೀವಿ. ನಮಸ್ತೆ. ನಾನು Doctor Manjula S R, professor, chairperson, dean faculties of law and principal, Sir Siddappa Kambli Law College, Karnataka University, Dharwad.
L L M ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಹೋದರ ಸಹೋದರಿಯರೇ, ಎಲ್ಲ ಆಹ್ವಾನಿತರೇ, ಬೆಳಗ್ಗೆ ವಿಪರೀತ ಸುಮಾರು ತಿಂಗಳಿಂದ ಧಾರವಾಡ ವಾತಾವರಣ ಚೇಂಜ್ ಆಗಿದೆ. ಮೇಡಮ್ ಅವ್ರಿಗಂತೂ ಇಂಥ ವಾತಾವರಣ ಸಾಮಾನ್ಯ ಇರುತ್ತೆ ಹಾಸನ ಆ ಕಡೆ ಇದ್ರ ಕಡೆಗೆ. ಧಾರವಾಡದೊಳಗೂ ಮೊದಲು ಇರ್ತಿತ್ತು, ಇತ್ತೀಚೆಗೆ ಸ್ವಲ್ಪ ಬಿಸಿಲು ಹೆಚ್ಚಾಗಿ ಈ ಒಂದು ತಂಪಾದ ವಾತಾವರಣದ ಕೊರತೆ ಇತ್ತು. ಈ ವರ್ಷ ಸುಮಾರು ಒಂದು ತಿಂಗಳಿಂದ ಬಿಟ್ಟು ಬಿಡದೆ ಮಳೆ ಚಾಲುವಾಗಿ ಎಲ್ಲ ವಾತಾವರಣ ತುಂಬ ತಂಪಾಗಿದೆ. ಅದೇ ರೀತಿ ತಾವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಹೋದರ ಏನಿದ್ದೀರಿ, ಎಲ್ ಎಲ್ ಎಂ ಪದವಿಯನ್ನು ತಗೊಂಡು ಮುಂದೆ ಏನಪ್ಪ ಮುಂದೆ ಕಾರ್ಯಕ್ರಮ ಅನ್ನೋದು ಒಂದು ಪ್ರಶ್ನೆ. ಆ ಕಾರ್ಯಕ್ರಮದ ಬಗ್ಗೆ ತಾವ್ಯಾರೂ ಅಂಜಬೇಕಾಗಿಲ್ಲ, ಅಲಕಬೇಕಾಗಿಲ್ಲ. ಯಾಕಂದರೆ ಈಗ ಇದರಲ್ಲಿ ಸಾಮಾನ್ಯ ಫ್ಯಾಮಿಲಿಯಲ್ಲಿ ವಕೀಲರು ಅಥವಾ ಜಡ್ಜರು ಇರ್ಲಾರ್ದವ್ರು ಎಷ್ಟು ಜನ ಇದ್ದೀರಿ? ಸ್ವಲ್ಪ ವಕೀಲರು ಅಥವಾ ನ್ಯಾಯಾಧೀಶರು ಇರದೇ ಇರೋ ಸ್ಟೂಡೆಂಟ್ಸ್ ಕುಟುಂಬದಲ್ಲಿ ಯಾರು ಇಲ್ಲ ಅನ್ನೋದು ಅಂದರೆ ಮೆಜಾರಿಟಿ ನಮ್ಮದೇ ಇದೆ. ನಾನು ಸಹಿತ ಒಬ್ಬ ರೈತನ ಮಗನಾಗಿ ಹುಟ್ಟಿದ್ವಿ. ತಂದೆ ತಾಯಿ ಇಬ್ಬರು ಸಹಿತ ಅಷ್ಟೊಂದು ವಿದ್ಯಾವಂತರಲ್ಲ, ಆದರೆ ಅದೃಷ್ಟ ನಾನು ಇಲ್ಲಿ ಕರ್ಕೊಂಡ್ಬಂದು ಇವತ್ತು ತಮ್ಮೆದುರಿಗೆ ನಿಲ್ಲಿಸಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಕಾನೂನು ಪದವಿಯನ್ನು ಪಡೆದು ಎಲ್ ಎಲ್ ಎಂ ಪದವಿಯನ್ನು ಪಡ್ಕೊಂಡು ಮುಂದೆ ತಾವೇನಿದೆ ನನಗೆ ತಿಳಿದಂಗೆ ಎರಡು ಆಪ್ಷನ್ಸ್ ಇದೆ. ಒಂದು, ಕಾರ್ಪೊರೇಟ್ ಸೆಕ್ಟರ್ನೊಳಗೆ ನೀವೇನಾದರೂ ಯಾವುದಾದ್ರೂ ನೇಮಕಾತಿ ಆದರೆ ಹೋಗೋದು ಒಂದು, ಇಲ್ಲ ಈ ಜನರಲ್ ಪೂಲಿಗೆ ಬಂದು ಧುಮ್ಕೋದು, ಧುಮುಕಿ ವಕೀಲ ವೃತ್ತಿಯನ್ನು ಪ್ರಾರಂಭಿಸಿ ಪ್ರಾಕ್ಟೀಸ್ ಮಾಡೋದು. ಎರಡು ಆಪ್ಷನ್ಸ್ ಇದ್ದಾವೆ. ಮತ್ತು ಬೇರೆ ಬೇರೆ ಚಿಕ್ಕ ಪುಟ್ಟ ಯಾವುದೇ ಇದ್ರೂ ಸಹಿತ, ಕೆ ಎಸ್ ಅಂತ ಇಂಥವಿದ್ರು ಸಹಿತ ಅದಕ್ಕೂ ಸಹಿತ ತಾವು ಯಾರು ಆಸಕ್ತಿ ಇದ್ದವರು ಮತ್ತು ಇದಿದ್ದವರು ಅದಕ್ಕೂ ಸಹಿತ ಪ್ರಯತ್ನ ಮಾಡ್ಬೋದು. ಈ ಒಂದು ವಕೀಲ ವೃತ್ತಿಯನ್ನು ನಾವು ಪರಿಗಣಿಸಿದ್ದಾದರೆ ಮೊದಲನೇದಾಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಇರಬೇಕು. ಆತ್ಮವಿಶ್ವಾಸ ಇರಬೇಕು. ಏನು ಅದು ಮುಂದೆ ಏನು ಕತ್ತಲಿದೆ ಅಂದ್ರೆ ಸಹಿತ ಇಲ್ಲ, ಇದು ಕತ್ತಲಾದ ತಕ್ಷಣ ಅಚ್ಚುಕಟ್ಟಾದಂಥ ಒಂದು ಸೂರ್ಯನ ಬೆಳಕಿದೆ ನನಗೆ ಅಂತಕ್ಕಂಥ ಒಂದು ವಿಶ್ವಾಸ ನಿಮ್ಮಲ್ಲಿರಬೇಕು. ಅಷ್ಟು ಆತ್ಮವಿಶ್ವಾಸದಿಂದ ತಾವು ಹೊರಗಡೆ ಬಂದು ಆಯ್ಕೆ ಮಾಡ್ಕೊಳ್ರಿ. ಮಾಡಿಕೊಂಡು ಚೆನ್ನಾಗಿರೋ ಆಫೀಸು, ಚೆನ್ನಾಗಿರೋ ಆಫೀಸ್ ಅಂದ್ರೆ ಏನು, ಯಾವುದು ಚೆನ್ನಾಗಿರೋದಿಲ್ಲ, ನಾವು ಚೆನ್ನಾಗಿ ಮಾಡ್ಕೋಬೇಕಷ್ಟೇ. ಹಾಂ, ಸೀನಿಯರ್ಸ್ ಅಂದರೆ ತಾವು ತಮ್ಮದೇ ಆದಂಥ ಒಂದು ಇದ್ರೊಳಗೆ ಇರ್ತಾರೆ ಅವರು. ಟೊಂಬಳೆ ಅವ್ರಿಗೆಲ್ಲ ಗೊತ್ತಿದೆ. ಹಾಂ, ನಾವೇನಿದೆ ಅದನ್ನು ಚೆನ್ನಾಗಿ ಮಾಡಿಕೊಂಡು ಅಲ್ಲಿ ಇರ್ತಕ್ಕಂಥ ಯಾವೊಂದು ಆಫೀಸ್ ಜಾಯ್ನ್ ಆಗ್ತೀವಿ, ಆ ಆಫೀಸ್ನ್ಯಾಗ ಒಂದು ಸಿನ್ಸಿಯಾರಿಟಿ ಬೇಕು, ಹಾರ್ಡ್ ವರ್ಕಿಂಗ್ ಬೇಕು. ಅದು ಅಂತೂ ಅವು ಇದ್ದರೆ ಅವೇ ನಿಮ್ಗೇನಿದೆ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತವೆ ಅಂತಕ್ಕಂಥದ್ದು ನನ್ನ ಅನುಭವ. ನಾವು ಚೆನ್ನಾಗಿ ಕೆಲಸ ಮಾಡಿಕೊಂಡು ಅಚ್ಚುಕಟ್ಟಾಗಿ ಸಿನ್ಸಿಯರ್ ಆಗಿ ನಾವು ಆ ಆಫೀಸ್ನಲ್ಲಿ ಕೆಲಸ ಮಾಡಿದ್ದಾದರೆ ನೀವು ಒಂದಿದೆ ಆ ಆಫೀಸಿನ ಮುಖ್ಯಸ್ಥರಂದ್ರೆ ಸೀನಿಯರ್ ಇರ್ತಾರೆ, ಅವರು ಒಂದು ಗುಡ್ will gain ಮಾಡ್ತೀರಿ. Then ಅಲ್ಲಿ ಅಕ್ಕಪಕ್ಕದ ನಿಮ್ಮ ಸಹ ಉದ್ಯೋಗಿಗಳೇನಿದೆ ವಿಶ್ವಾಸ ಗಳಿಸ್ತೀರಿ. ನಿಮ್ಮ ಆಫೀಸಿಗೆ ಬರ್ತಕ್ಕಂಥ ಕಕ್ಷಿದಾರರಂತೆ ಒಂದು ವಿಶ್ವಾಸ ಗಳಿಸ್ತೀರಿ. ಗಳಿಸಿ ಇದೆ ಆ ವಿಶ್ವಾಸ ಗಳಿಸೋದಂದ್ರೆ ನಾವು ಒಂದು ಹೆಜ್ಜೆ ನಮಗೆ ಪ್ರಮೋಷನ್ ಸಿಕ್ತು ಅಂತ ಅರ್ಥ. ಆ ಥರ ವಿಶ್ವಾಸ ಗಳಿಸಿ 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 ಮುಂದೆ ನಿಮ್ಮದೇ ಆದಂಥ ಒಂದು ಆಫೀಸ್ ತೆಗೆದು ಪ್ರಾಕ್ಟೀಸ್ ಚಾಲು ಮಾಡಿಕೊಂಡು ತಾವು ತಮ್ಮದೇ ಆದಂಥ ಕಾಲ ಮೇಲೆ ನಿಂತ್ಕೊಂಡು, ಈಗ ಯಾರ್ಯಾರು ನೀವು ನಂಬರ್ ಒನ್ ಟೂ ತ್ರೀ ಅಂತ ಹೈಕೋರ್ಟ್ನಲ್ಲಿ ಪ್ರಾಕ್ಟಿಷನರ್ಸ್, ಲೀಡಿಂಗ್ ಪ್ರಾಕ್ಟಿಷನರ್ಸ್ ಅಂತ ಏನು ಹೇಳ್ತೀರಿ, ಸುಪ್ರೀಂ ಕೋರ್ಟ್ನಲ್ಲಿ ಏನು ಹೇಳ್ತೀರಿ, ಅವ್ರು ಯಾರು ಎಲ್ಲೋ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಪ್ಪ ಅಮ್ಮ ಜಡ್ಜ್ ಇದ್ದವರು, ಅಪ್ಪ ಅಮ್ಮ ವಕೀಲ್ ಇದ್ದವರು ಅದೊಂದು ಸಕ್ಸೀಡ್ ಆಗ್ತಾರಲ್ಲ ಗೊತ್ತಿಲ್ಲ. Majority more than eighty ninety percent ನಮ್ಮ ನಿಮ್ಮ ಥರಾನೇ ಏನೂ ಇರಲಾರ್ದೆ ತಮ್ಮದೇ ತಾವೇನಿದೆ ಸ್ಥಾಪನೆ ಮಾಡಿಕೊಂಡು ಹಾರ್ಡ್ ವರ್ಕಿಂಗಿಂದ ಎಸ್ಟಾಬ್ಲಿಷ್ ಆಗೋರೇ ಇದ್ದಾರೆ. ಅದಕ್ಕೆ ಮುಖ್ಯವಾಗಿ ನಮ್ಗೆ ಬೇಕಾಗಿರೋದು ಒಂದು ಆತ್ಮವಿಶ್ವಾಸ ಮತ್ತು ಹಾರ್ಡ್ ವರ್ಕಿಂಗ್ ಒಂದು ಕಲ್ಚರ್ ನಾವು ಸ್ವಭಾವ ನಾವೇನಿದೆ ನಮ್ಮಲ್ಲಿ ನಾವು ಗಳಿಸ್ಕೋಬೇಕು. ಗಳಿಸ್ಕೊಂಡದ್ದಾದ್ರೆ ಈಗ ತಮಗೇನಿದೆ ನೆಕ್ಸ್ಟು ಒಂದು ನ್ಯಾಯಾಂಗ ಇಲಾಖೆಗೆ ಸೇರೋ ಅವಕಾಶಗಳು ಸಹಿತ ಸಾಕಷ್ಟಿದ್ದಾವೆ. ಈಗ ತಾನೇ ಒಂದು ವಾರದಿಂದ ಸುಮಾರು ಎಂಬತ್ನಾಲ್ಕು ಸೀನಿಯರ್ ಸಿವಿಲ್ ಜಡ್ಜ್, ಇದು ಜೂನಿಯರ್ ಸಿವಿಲ್ ಜಡ್ಜಿಂದ ಸೀನಿಯರ್ ಸಿವಿಲ್ ಜಡ್ಜ್ಗೆ ಪ್ರಮೋಷನ್ ಕೊಟ್ಟರು. ಪ್ರಮೋಷನ್ ಕೊಟ್ಟ ಮೇಲೆ ಈಗ ಅದು ಎಂಬತ್ನಾಲ್ಕು ಪ್ಲಸ್ ವೇಕೆಂಟ್ ಇದ್ದೇ ಇರ್ತವೆ. ಈಗ ಮತ್ತೊಂದು ನೂರು ನೂರ ಚಿಲ್ಲರೆ ಪೋಸ್ಟ್ ಈಗ ಸಿವಿಲ್ ಜಡ್ಜಸ್ ಪೋಸ್ಟ್ ಕರೀತಾರೆ, ತಕ್ಷಣ ಕರೀತಾರೆ, ವೆರಿ ಶಾರ್ಟ್ಲಿ. ಈ ತರ ಎ ಪಿ ಪಿ ಒಂದು ಆಗುವ ಅವಕಾಶಗಳಿರ್ತವೆ. ಇಂಥ ಎಲ್ಲ ಅವಕಾಶಗಳಿಂದಲೇ ಪ್ರತಿಯೊಂದು ಅವಕಾಶಗಳು ನಿಮ್ಮ ಸಲುವಾಗಿ ಕಾಯ್ತಿರ್ತವೆ. ಆದರೆ ನಿಮ್ ನಮ್ಮಲ್ಲಿ ಇರ್ಬೇಕಾದಂತಂದ್ರೆ ಅದಕ್ಕೆ ಅಪ್ಡೇಟ್ ಆಗ್ತಕ್ಕಂಥ ಒಂದು ಆ, ಇದು ದಕ್ಷತೆ ಅನ್ರಿ ಅಥವಾ ನಮ್ಮಲ್ಲಿ ಅಂತ ಸ್ವಭಾವ ನಮ್ಮಲ್ಲಿ ನಾವು ಗಳಿಸ್ಕೋಬೇಕು. ಅದಕ್ಕೇನು ರಿಕ್ವೈರ್ಮೆಂಟ್ ಇದೆ, ಒಬ್ಬ ಸಿವಿಲ್ ನ್ಯಾಯಾಧೀಶ ಪರೀಕ್ಷೆ ಬರೀಬೇಕಾದ್ರೆ ಏನ್ ಬೇಕಪ್ಪ, ಅದಕ್ಕೆ ಪೂರ್ವಭಾವಿ ತಯಾರಿ ನಾವು ಮಾಡ್ಕೊಳೋದು. ಒಂದು ಹತ್ತು ವರ್ಷದ ಏನಿದೆ ಈಗ ಹಿಂದಾದಂಥ ಕ್ವಶನ್ ಪೇಪರ್ ಎಲ್ಲ ತೆಗೆದುಕೊಳ್ಳೋದು, ಅಧ್ಯಯನ ಮಾಡೋದು, ಅವ್ರ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ಕೊಳ್ಳೋದು ಮತ್ತು ಆ ಇದಕ್ಕೆ ಏನಿದೆ ನಾವು ಹೊಂದ್ಕೊಳ್ಳೋದು ಮತ್ತು ನಿಮ್ಮದೇ ಆದಂಥ ಆ ಒಂದು ಸ್ನೇಹಿತರ ಕೂಟ, ಮತ್ತೆ ಅದು ಗೊಂದಲ ಆಗ್ತಕ್ಕಂಥ ಐದು ಹತ್ತು ಜನ ಕೂತ್ಕೊಂಡು ಗೊಂದಲ ಮಾಡ್ಕೊಂತ ಕೂಟ ಅಲ್ಲ, ಇಬ್ಬರು ಮೂವರ ಸೆಲೆಕ್ಟೆಡ್ ಫ್ರೆಂಡ್ಸ್ ಜೊತೆ ಕೂರ್ಕೊಳ್ಳೋದು, ನೀವೊಬ್ರಿಗೊಬ್ರು ಚರ್ಚೆ ಮಾಡ್ಕೊಳ್ಳೋದು, ನೀವು ಇದು ಅಭ್ಯಾಸ ಮಾಡ್ಕೊಂಬಾರೋ ನಾನು ಇದು ಮಾಡ್ತೀನಿ ಅಂತ ಹೇಳೋದು, ಇಬ್ಬರು ಕೂಡಿ ನೀವು ಒಬ್ರಿಗೊಬ್ರು ಇಂಟರಾಕ್ಟ್ ಮಾಡ್ಕೊಂಡು ಚರ್ಚೆ ಮಾಡಿದ್ದಾದ್ರೆ ಅಂತ ಒಂದು ಒಂದು ನಿಮ್ಮ ನಿಮ್ಮಲ್ಲಿ ಆ ಸ್ವಭಾವ ಬೆಳೆದದ್ದಾದ್ರೆ ಅದು ನಿಮ್ಮ ಒಂದು ವಿದ್ವತ್ತನ್ನ ಹೆಚ್ಚಿಸುತ್ತೆ. ಮತ್ತು ನಿಮ್ಗೆ ಅದು ಎಲ್ಲ ರೀತಿಯಿಂದ ನೀವು ನೌಕರಿಗೆ ಹೋದ್ರೆ ವೆಲ್ ಅಂಡ್ ಗುಡ್, ನಿಮ್ಮ ವೃತ್ತಿಗೂ ಸಹಿತ ಅದು ಸಾಕಷ್ಟು ಸಹಾಯಕ ಆಗುತ್ತೆ. ಯಾಕಂದ್ರೆ ನಾಳೆ ನೀವು ಒಬ್ಬ ವಕೀಲರಾಗಿ ಹೋಗಿ ನ್ಯಾಯಾಧೀಶರ ಮುಂದೆ ನಿಂತ್ಕೊಂಡ್ರೆ ಏನಾದ್ರು ಒಂದು ಸ್ವಲ್ಪ ನಮಗೆ ಅವ್ರು ಏನಾದ್ರು ಕೇಳಿದ್ರೆ ಸಟ್ನ ನಮಗೆ ಆ ಉತ್ತರ ಕೊಡ್ತಕ್ಕಂಥ ಒಂದು ಆ ವಿದ್ವತ್ತು ನಮ್ಮಲ್ಲಿರ್ಬೇಕು ಮತ್ತು ಅಂತ ಒಂದು ನಮ್ಮಲ್ಲಿ ಆ ಅದನ್ನ ನಾವು ಸಂಪಾದನೆ ಮಾಡ್ಕೋಬೇಕು. ಅದನ್ನೆಲ್ಲ ಸಂಪಾದನೆ ಮಾಡ್ಕೊಳ್ಳೋದಂದ್ರೆ ನಾನು ಹೇಳ್ದಂಗೆ ನಮ್ಮಲ್ಲಿ ಸಾಕಷ್ಟು ನಾವು ಅದರಲ್ಲಿ ನಾವು ತೊಡಗಿಸಿಕೊಂಡದ್ದಾದ್ರೆ ಪೂರ್ತಿ ನಾವು ಇಷ್ಟು ಇನ್ವಾಲ್ವ್ಮೆಂಟ್ ಆಗಬೇಕು. ಹೊರಗಿನ ಜಗತ್ತು ನಮ್ಗೇನಿದೆ ಐತೋ ಇಲ್ಲೋ ಅನ್ನೋ ಥರ ನಾವು ಅಷ್ಟು ಇನ್ವಾಲ್ವ್ಮೆಂಟ್ ಆಗಿ ಅಲ್ಲಿ ನೀವು ಆ ಒಂದು ಕ್ಷೇತ್ರದೊಳಗೆ ನೀವು ತನ್ಮಯರಾದದ್ದಾದ್ರೆ ನಿಮಗೆ ನಾನೊಂದು ಈ ಸಂದರ್ಭದಲ್ಲಿ ವಿಶ್ವಾಸ ಕೊಡೋಕೆ ನಾನು ಇಚ್ಛೆ ಪಡ್ತೇನೆ. ನೂರಕ್ಕೂ ನೂರು ನಿಮ್ಗೇನಿದೆ ಆ ಒಂದು ನೀವು ಯಾವ ಒಂದು ಗುರಿ ಇಟ್ಕೊಂಡು ನೀವು ಸಾಧನೆ ಮಾಡ್ತೀರಿ ಅಥವಾ ನೀವು ವೃತ್ತಿಗಳಿದ್ದಾದ್ರೆ ವಕೀಲ ವೃತ್ತಿಯಲ್ಲಿ ಸಹಿತ ನೀವು ನೂರಕ್ಕೂ ನೂರು ಯಶಸ್ವಿ ಆಗ್ತೀರಿ. ಅದೇ ರೀತಿ ನ್ಯಾಯಾಧೀಶರಾಗ್ತಕ್ಕಂಥ ಒಂದು ನೀವು ಅಪೇಕ್ಷೆ ಇಟ್ಕೊಂಡ್ರೆ ನೂರಕ್ಕೂ ನೂರು ನ್ಯಾಯಾಧೀಶರಾಗ್ತೀರಿ. ಎಲ್ಲದಕ್ಕೂ ನಮ್ಮ ವಿದ್ವತ್ತು, ಹಾರ್ಡ್ ವರ್ಕಿಂಗು, ನಮ್ಮಲ್ಲಿರ್ತಕ್ಕಂಥ ಒಂದು ದಕ್ಷತೆ, ಪ್ರಾಮಾಣಿಕತನ ಏನಿರ್ತವೆ ಅವ ಅವ್ರು ಬಿಟ್ಟರೆ ಬೇರೆ ಮಾರ್ಗ ಇಲ್ಲ ಅಂತಕ್ಕಂಥದ್ದು ನನ್ನ ಅನುಭವ. ಆ ದಿಶೆಯಲ್ಲಿ ತಾವೆಲ್ಲ ಯಾಕಂದ್ರೆ ತಮಗೂ ಈಗ ಎಲ್ ಎಲ್ ಬಿ ಮಾಡ್ಕೊಂಡ್ಮೇಲೆ ಮನ್ಯಾಗ ಸುಮಾರು ತಂದೆ ತಾಯಿ ರೈತರು ಅವರಿದ್ರೆ ಎಲ್ ಎಲ್ ಬಿ ಮಾಡ್ಕೊಂಡು ಕರೆ ಕೊಟ್ಟು ಹಾಕೋಣ ಅಂದ್ರೆ ಅವ್ರಿಗೆ ಸರ್ಕಾರದಿಂದ ಸಂಬಳ ಸಿಗುತ್ತೆ ಅಂತಕ್ಕಂಥ ಒಂದು ಗ್ರಹಿಕೆ ಕುಟುಂಬದ ಸದಸ್ಯರಲ್ಲಿ. ಬರೀ ವಕಾಲತ್ ಮಾಡ್ತಾನೆ ಇವನನ್ನು ಕರೆ ಕೊಟ್ಟು ಹಾಕಿದ್ದಾನೆ, ನನ್ನ ಮಗ ವಕೀಲದಾನಂದ್ರೆ, ಮಗಳು ವಕೀಲದಾನಂದ್ರೆ ಅವ್ರ ಸರ್ಕಾರದಿಂದ ಸಂಬಳ ಬರುತ್ತೆ ಅಂತಕ್ಕಂಥ ಒಂದು ಸಾಮಾನ್ಯವಾದಂಥ ಒಂದು ಗ್ರಹಿಕೆ ಇರುತ್ತೆ ಮನೆಯಲ್ಲಿ. ಆ ಒಂದು ಹಿನ್ನೆಲೆ ಇಲ್ಲಾದವ್ರಿಗೆ, ಹಿನ್ನೆಲೆ ಇದ್ದವ್ರಿಗೆ ಏನಿರೋದಿಲ್ಲ. ಇಂಥ ಸಂದರ್ಭವನ್ನು ತಾವು ಈಗ ಎದುರಿಸಬೇಕಾಗುತ್ತೆ. ಮುಖ್ಯವಾಗಿ ಒಂದು ಆರ್ಥಿಕ ಒಂದು ಸಮಸ್ಯೆ ಬರುತ್ತೆ ಬರುತ್ತೆ ಇದೆಲ್ಲ ಕ್ಷಣಿಕ ಅನ್ನೋದು ನಿಮ್ಮಲ್ಲಿ ಇರಬೇಕು. ಈ ಎಲ್ಲ ಸಮಸ್ಯೆಗಳೇನಿದ್ದಾವೆ, ಈ ಆರ್ಥಿಕ ಒಂದು ಮುಗ್ಗಟ್ಟು, ಕುಂದುಕೊರತೆ, ಈ ನಮ್ಮ ಕೆಲವು ಏನು ಬೇಡಿಕೆಗಳೇನಿದ್ದಾವೆ, ಇವೆಲ್ಲವೂ ಮೆಟ್ಟು ನಿಂತು ನಾನೇನಿದೆ ನನ್ನ ಒಂದು ಜೀವನದಲ್ಲಿ ನಾನು ಯಶಸ್ಸು ಸಾಧಿಸ್ತೀನಿ ಅಂತಕ್ಕಂಥ ಒಂದು ಬಲವಾದಂಥ ಒಂದು ವಿಶ್ವಾಸ ನಿಮ್ಮಲ್ಲಿದ್ದು ಆ ದಿಶೆಯೊಳಗೆ ನೀವಿದೆ ಕಾರ್ಯೋನ್ಮುಖರಾದರೆ ನಿಮಗೆ ಏನಿದೆ ಯಶಸ್ಸು ಕಟ್ಟಿಟ್ಟು ಬುತ್ತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈ ವೃತ್ತಿಯಲ್ಲಿ ತಾವು ಓದೋದಾದ್ರೂ ಸಹಿತ ವೃತ್ತಿಯಲ್ಲಿ ಸಹಿತ ತಮ್ಮನ್ನು ತಾವು ತೊಡಗಿಸ್ಕೋಬೇಕು. ಮತ್ತು ನಾಳೆ ನ್ಯಾಯಾಧೀಶರಾದರೆ ನ್ಯಾಯಾಧೀಶರಾದ್ಮೇಲೆ ಮತ್ತೆ ಅದಕ್ಕೆ ಮತ್ತೆ ಒಂದು ಹತ್ತು ಅವಾಗ ಚಲೋ ಆಗ್ತಾ ಅವಾಗ ಅದನ್ನ ಇಲ್ಲೇ ವಿಚಾರ ಮಾಡೋದು ಬೇಡ ಏನ್ರಿ. ಬಟ್ ಏನಿದ್ರು ನಾನು ಈ ಎಲ್ಲ ದಾರಿಯನ್ನು ಸುಗಮವಾಗಿ ದಾಟ್ಕೊಂಡು ಈ ಹಂತಕ್ಕೆ ಬಂದು ನಿಂತ್ಕೊಂಡಿದ್ದೀನಿ. ನಾನು ನಾನು ಒಬ್ಬ ಎಲ್ ಎಲ್ ಬಿ ವಿದ್ಯಾರ್ಥಿ, ನಾನು ಸಹಿತ ಇದೇ ತರ ಎಲ್ ಎಲ್ ಬಿ ಮಾಡಿಕೊಂಡೆ, ನಾನು ಪ್ರಾಕ್ಟೀಸ್ ಚಾಲು ಮಾಡಿದೆ. ನಾನು ಏನಿದೆ ಮೊದಲು ಎ ಪಿ ಪಿ ಆಗಿ ನೇಮಕ ಆದೆ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ರಾಮನಗರದಲ್ಲಿ. ನಾನು ಮೂರು ವರ್ಷ ಎ ಪಿ ಪಿ ಮಾಡ್ಕೊಂಡು ಮುಂದೆ ಏನಿದೆ ಅದನ್ನು ಎ ಪಿ ಪಿ ಆಗಿ ಕೆಲಸ ಮಾಡ್ತಾನೆ ನಾನೇನಿದೆ ಈ ನ್ಯಾಯಾಂಗ ಇಲಾಖೆಗೆ ಹೆಂಗೆ ಸೇರ್ಬೇಕು ಅಂತ ಕಡೆಗೆ ಅಭಿರುಚಿ ಹೊಂದಿ ನಾನು ಅಧ್ಯಯನ ಮಾಡಿದೆ. ಅಲ್ಲೂ ನೇಮಕಾತಿ ಆದೆ. ಸುಮಾರು ಮೂವತ್ತು ಮೂವತ್ತೆರಡು ವರ್ಷ ನಾನೇನಿದೆ ನನ್ನ ಸುದೀರ್ಘ ಸೇವೆ ಮುಗಿಸಿ ಒಂದು ಒಂದು ಇಷ್ಟು ಸಹಿತ ಕಪ್ಪು ಚುಕ್ಕೆ ಇಲ್ಲಾರ್ದೆ ಟೊಂಗೆ ಏನಿದೆ ನನಗೆ ಹೆಚ್ಚು ಇದು ಗೊತ್ತಿದೆ ಏನು ಆ ಥರ ಅಚ್ಚುಕಟ್ಟಾಗಿ ನಾನಿದೆ ನಿವೃತ್ತನಾಗಿ ಹೊರಗೆ ಬಂದೆ. ಆ ಒಂದು ವೃತ್ತಿಯಲ್ಲಿ ನಾನೇನು ಸಂಪಾದನೆ ಮಾಡಿದ್ದೆ, ನನ್ನ ಕಾನ್ಫಿಡೆನ್ಷಿಯಲ್ ರೆಕಾರ್ಡ್ಸ್ ಇದ್ದ ನಮ್ಮ ಹೈಕೋರ್ಟಲ್ಲಿ, ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರೇ ನಮಗೆ ಕನ್ಸ್ಯೂಮರ್ ಕೋರ್ಟ್ಗೆ ಅಧ್ಯಕ್ಷ ನೇಮಕಾತಿ ಮಾಡ್ತಕ್ಕಂಥ ಒಂದು ಅಧಿಕಾರ ಹೊಂದಿದ್ದಾರೆ ಕಾನೂನೊಳಗೆ. ಅವರು ಸಹಿತ ಬರೀ ನನ್ನ ಸಿ ಆರ್ ನೋಡಿಕೊಂಡು ಲಿಸ್ಟ್ ಒಳಗೆ number one in the list ಅಂತೇಳಿ ಈ ಅಧ್ಯಕ್ಷ ಹುದ್ದೆ ನೇಮಕಾತಿ ಮಾಡ್ಬೇಕಾದ್ರೂ ಸಹಿತ ನನ್ನ ನೇಮಕಾತಿಯೊಳಗೆ ಸಹಿತ ಮೂವತ್ತೆರಡು ಜನ ತಗೊಂಡ್ರೆ ನಂಬರ್ ಒನ್ ಅಂತ ನನ್ನ ನೇಮಕಾತಿ ಮಾಡಿದರು. ನಾನು ಹೇಳೋದು ಒಂದು ಬೂಸ್ಟಿಂಗ್ ಅಲ್ಲ ಅಥವಾ ಒಂದು ಇದು ಅಲ್ಲ, ಅಂದ್ರೆ ನಾವು ನಮ್ಮ ಇರೋ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ನಾವಿರೋ ಜಾಗ ಸ್ವಚ್ಛ ಇಟ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ಕೊಂತ ಹೋದ್ರೆ ಅದೃಷ್ಟ ಮತ್ತು ಒಂದು ಇದು ನಮ್ಗೆ ಹುಡ್ಕೊಂಡ್ ಬರುತ್ತೆ ಅಂತಕ್ಕಂಥದ್ದನ್ನ ನಾನು ಕಂಡ್ಕೊಂಡಿದ್ದೀನಿ. ಅದರಿಂದ ನಾನು ಏನಿದೆ ತಮ್ಮೆಲ್ಲ ಸ್ನೇಹಿತರ ಜೊತೆ ನಾನು ಹಂಚ್ಕೊಂತಾ ಇದ್ದೀನಿ. ಅದಕ್ಕೆ ತಾವ್ಯಾರು ಮುಂದೇನು ಅಂತಕ್ಕಂಥ ಯಾವುದೇ ಒಂದು ಅಂಜಿಕೆ ಭಯ ಬೇಡ. ನಿಮ್ಮನ್ನೇ ನಿಮ್ಮ ಒಂದು ಈ ಘಟ್ಟ ಏನಿದೆ, ಈ ಘಟ್ಟ ಪಾಸ್ ಮಾಡ್ಕೊಂಡವ್ರು ಈಗೆಲ್ಲ ಪ್ರತಿಭಾನ್ವಿತರಂತೆ ನೀವೇನು ಕಣ್ಣಿಗೆ ಕಾಣ್ತೀರಿ, ಅವರೆಲ್ಲರೂ ಈ ಘಟ್ಟವನ್ನು ಪಾಸ್ ಮಾಡ್ಕೊಂಡವ್ರೆ. ಹೀಗಾಗಿ ಇದೇನಿದೆ ಕ್ಷಣಿಕ, ಇದು ನಾಲ್ಕೈದು ವರ್ಷ ಸ್ವಲ್ಪ ಕಷ್ಟಪಡಬೇಕು ಎಲ್ಲ ರೀತಿಯಿಂದ. ಮುಂದೆ ನಮ್ಮ ಸಲುವಾಗಿ ಮೃಷ್ಟಾನ್ನ ಭೋಜನ ಕಾದಿದೆ ಅಂತಕ್ಕಂಥದ್ದು ನಿಮ್ಗೇನಿದೆ ಒಂದು ದೃಢವಾದಂಥ ಒಂದು ವಿಶ್ವಾಸ ಇರಬೇಕು. ಆ ವಿಶ್ವಾಸ ಇಟ್ಕೊಂಡು ತಾವು ತಮ್ಮ ಮುಂದಿನ ಜೀವನದಲ್ಲಿ ತುಂಬ ಯಶಸ್ಸು ಕಾಣ್ರಿ. ಮತ್ತು ನಾನು ಹೇಳೋದಂದ್ರೆ, ನೀವು ನಿಮ್ಮ ಇಷ್ಟ ದೇವರು ಯಾರಿರ್ತಾರೆ ಆ ಇಷ್ಟ ದೇವರು ನಿಮಗೆ ಅಲ್ಲಿ ವಿಶ್ವಾಸ ಇರಲಿ. ನಿಮ್ಮ ಇಷ್ಟ ದೇವರಲ್ಲಿ ದೃಢವಾದಂಥ ಒಂದು ಅಚಲ ವಿಶ್ವಾಸ ಇಟ್ಕೊಳ್ಳೋದು. ಭಗವಂತ ನೀನು ನೀನು ಯಾವ ದೇವ್ರನ್ನ ಆರಾಧನೆ ಮಾಡ್ತೀರ ಆ ದೇವರಲ್ಲಿ ನೀನು ಮೊರೆ ಹೋಗಿ ನನಗೆ ನಿಂದೆ ನನ್ನ ಪ್ರಯತ್ನದೊಳಗೆ ನೀನು ಅನುಗ್ರಹ ಇರಲಿ, ಇಷ್ಟೇ ನಿಮ್ಮ ನಿಮ್ಮ ಕೋರಿಕೆ ಇಷ್ಟೇ ಇರಲಿ. ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ಏನು ಹೇಳಿ ಕೇಳಬೇಡ್ರಿ. ನಾನು ಪ್ರಯತ್ನ ಮಾಡ್ತೀನಿ, ನನ್ನ ಪ್ರಯತ್ನ ಜೊತೆ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ಸ್ವಾಮಿ. ಪ್ರಾರ್ಥನೆ ಮಾಡಿ, ನಿತ್ಯ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ ಭಗವಂತನ ನಿಮ್ಮ ಇಷ್ಟ ದೇವರ ಒಂದು ಅನುಗ್ರಹದೊಂದಿಗೆ ನೀವೇನಿದೆ ಎಲ್ಲರೂ ಯಶಸ್ಸು ಕಾಣ್ತೀರಿ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಯಾಕಂದರೆ ಎಲ್ಲರೂ ಈ ಘಟ್ಟವನ್ನು ಪಾಸಾಗಿ ಬಂದವರು. ತಾವೇನಿದೆ ತಮ್ಮ ಮುಂದಿನ ವೃತ್ತಿ ಜೀವನದಾಗಲಾಗಲಿ ತಮ್ಮ ವೈಯಕ್ತಿಕ ಜೀವನದಲ್ಲಾಗಲಿ ತುಂಬ ಯಶಸ್ಸು ಕಾಣ್ರಿ. ಯಾರೂ ನಿರಾಶವಾದಿಗಳಂತೂ ಆಗಬೇಡಿ, ಯಾರೂ ಆಗಬೇಡಿ, ಯಾರ್ಯಾರು ಆಗಬೇಡಿ ದಯವಿಟ್ಟು. ಈಗ ನೋಡಿ, ಈಗ ಬೇರೆ ನಾವು ನೌಕರಿ ಪೌಕರಿ ಅಂತೇಳಿ ಹೋದರೆ ಆ ಪಿ ಎಸ್ ಐಗಳು ಕತೆ ಪಾಪ ಅವರೆಲ್ಲ ನೀವು ಕಣ್ಣಿದ್ರೆ ನೋಡ್ತಾ ಇದ್ದೀರಿ. ಹಾಂ, ಸರ್ಕಾರಿ ನೌಕರಿ ಸೇರಿ ಅಷ್ಟೊಂದು ಈ ನಮ್ಮ ನ್ಯಾಯಾಂಗ ಇಲಾಖೆಗೆ ಅಂತ ಒತ್ತಡ ಯಾವ್ಯಾವುದೂ ಇಲ್ಲ, ಬಾಹ್ಯ ಒತ್ತಡ ಅಂತಕ್ಕಂಥದ್ದು ಯಾವುದೂ ಇಲ್ಲ. ನಮಗೆ ನಮ್ಮದೇ ಆದಂಥ ಒಂದು ಜವಾಬ್ದಾರಿ, ಹೊಣೆಗಾರಿಕೆ ನಾವೇ ನಮ್ಮ ಮೇಲೆ ಇಂಪೋಸ್ ಮಾಡ್ಕೊಂಡಿರೋದು. ನಾನು ಈ ಥರ ಕೆಲಸ ಮಾಡಬೇಕು, ನಾನು ಈ ಥರ ಬದುಕಬೇಕು ಅಂತಕ್ಕಂಥ ಸೆಲ್ಫ್ ಇಂಪೋಸ್ ಮಾಡ್ಕೊಂಡಿರ್ತಕ್ಕಂಥ ಒಂದು ಹೊಣೆಗಾರಿಕೆ ಇರುತ್ತೆ ವಿನ ಹೊರಗಿನ ಹಸ್ತಕ್ಷೇಪ ಇರೋದಿಲ್ಲ. ಹೀಗಾಗಿ ಈ ನಿಮ್ಮ ಒಂದು ಮುಂದಿನ ಒಂದು ಇರ್ತಕ್ಕಂಥ ನ್ಯಾಯಾಂಗ ಇಲಾಖೆಗೆ ತಾವು ಸೇರ್ತಕ್ಕಂಥದ್ದಿರಲಿ ಎಲ್ಲದೂ ಸಹಿತ ಅತ್ಯುತ್ತಮವಾಗಿದೆ, ದಾರಿ ಸುಗಮವಾಗಿದೆ. ಆದರೆ ಅದಕ್ಕೆ ತಕ್ಕಂತೆ ತಾವೇನಿದೆ ಪೂರಕವಾಗಿ ತಯಾರಿ ನಡೆಸ್ಕೊಡ್ರಿ ಅಂತ ಹೇಳಿ ತಮಗೆ ಅತ್ಯುತ್ತಮವಾದಂಥ ಒಂದು ಭವಿಷ್ಯ ಇರಲಿ. ವೈಯಕ್ತಿಕ ಜೀವನದಲ್ಲಿ ಮತ್ತು ವೃತ್ತಿ ಜೀವನದಲ್ಲಿ ತಾವು ಯಶಸ್ಸು ಕಾಣಲಿ ಕಾಣ್ರಿ. ಮತ್ತು ಈ ದಿಶೆಯಲ್ಲಿ ತಮಗೆ ತಮ್ಮ ಎಲ್ಲ ಇಷ್ಟ ದೇವರುಗಳ ಒಂದು ವಿಶೇಷ ಅನುಗ್ರಹ, ತಮ್ಮ ತಂದೆ ತಾಯಿಗಳ ಅನುಗ್ರಹ ಇರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ನೋಡ್ತಾ ಇದ್ದೀವಿ ನಾವು, ತಂದೆ ತಾಯಿದು ಸಹಿತ ಒಂದು ನಿರೀಕ್ಷೆ ಇರುತ್ತೆ. ತಾವು ಯಾವುದೇ ಒಂದು ಸ್ಥಾನಕ್ಕೆ ಹೋಗ್ರಿ, ಏನೇ ಆಗಲಿ, ಒಂದು ಮಾತು ಕಿವಿ ಮಾತು ಹೇಳ್ತಾ ಇದ್ದೀನಿ, ತುತ್ತು ಕೊಟ್ಟಂಥ ತಾಯಿನ ಮತ್ತು ಈ ನಿಮಗೆ ಎಲ್ಲ ಸಹಾಯ ಮಾಡಿದಂಥ ತಂದೆನ ದಯವಿಟ್ಟು ಮರಿಬೇಡಿ, ಮರಿಲಿಕ್ಕೆ ಕೂಡುದು. ಯಾಕಂದ್ರೆ ನಾಳೆ ನೀವು ನೀವು ಸಹಿತ ಒಬ್ಬ ಅಪ್ಪ ಆಗಬೇಕು, ನೀವು ನೀವು ಸಹಿತ ಒಬ್ಬ ಅಜ್ಜ ಆಗಬೇಕು. ಅದು ಈ ಸೃಷ್ಟಿ ನಿಯಮ ಇದು. ನೀವು ಯಾರು ಒಳ್ಳೆ ಮಗ ಆಗ್ತೀರಿ, ಒಳ್ಳೆ ಗಂಡ ಅಥವಾ ಒಳ್ಳೆ ಹೆಂಡತಿ ಆಗ್ತೀರಿ, ಒಳ್ಳೆ ಸಮಾಜಕ್ಕೆ ವ್ಯಕ್ತಿ ಆಗ್ತೀರಿ, ಒಳ್ಳೆ ವಕೀಲರಾಗ್ತೀರಿ, ನಿಮ್ಗೇನಿದೆ ನಿಮ್ಗೆ ಯಾವುದೂ ಅಡ್ಡಿ ಬರೋದಿಲ್ಲ. ನಿಮ್ಮ ಒಂದು ದಾರಿಯಲ್ಲಿ ಎಲ್ಲ ಸುಗಮವಾಗಿರುತ್ತೆ. ನಮ್ಮಲ್ಲಿರ್ತಕ್ಕಂಥ ಒಳ್ಳೆತನವನ್ನು ನಾವೇನಿದೆ ಕಾಯ್ಕೊಂಡಿದ್ದಾಗ ಅದೇ ನಮ್ಮ ಆಸ್ತಿ.
ನಮ್ಗೆ ಬೇರೆ ಅನ್ಯ ಮಾರ್ಗ ಇಲ್ಲ. ಈ ರೀತಿಯೊಳಗೆ ತಾವೇನಿದೆ ಒಳ್ಳೆ ತಂದೆ ತಾಯಿಗೇನಿದೆ ಸ್ವಲ್ಪ ಅವ್ರಿಗೇನಿದೆ ಏನು ನಿಮ್ಮ ಅವ್ರು ತಮ್ಮ ಇದ್ರ ಮೇಲೆ ತಾವು ಹೆಚ್ಚು ನಿರೀಕ್ಷೆ ಮಾಡಿದ್ರೆ ಬದುಕ್ತಿರ್ತಾರೆ ಅವರು. ಆದರೂ ನಾವು ನಮ್ಮ ಹೊಣೆಗಾರಿಕೆ, ನಮ್ಮ ಜವಾಬ್ದಾರಿ ಟುವರ್ಡ್ಸ್ ಅವರ್ ಪೇರೆಂಟ್ಸ್ ಅದೇನಿದೆ ಅದನ್ನು ನೆನ್ಪಿಟ್ಕೊಳ್ರಿ. ನೆನ್ಪಿಟ್ಕೊಂಡು ಮುಂದೆ ನಿಮಗೇನಿದೆ ಜೀವನದೊಳಗೆ ಯಶಸ್ಸು ಕಂಡ ಮೇಲೆ ಅವ್ರನ್ನ ಅವ್ರು ಖುಷಿ ಪಡ್ತಿರ್ತಾರೆ ಅದನ್ನ ನೋಡಿ. ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ, ಅಣ್ಣನು ಜಡ್ಜು, ನಾನು ಪೋಸ್ಟಿಂಗ್ ಮಂಗಳೂರು ಆಯ್ತು, ನನ್ನ ಯಲಬುರ್ಗ ಮಂಗಳೂರಲ್ಲಿ ನೋಡಿ ಖುಷಿ ಪಡ್ತಿದ್ರು. ಇಂಥ ಒಂದು ಅಪೇಕ್ಷೆಗಳು ತಂದೆ ತಾಯಿಗಿರ್ತವೆ. ಆ ಎಲ್ಲ ಅಪೇಕ್ಷೆಗಳನ್ನು ತಾವು ಈಡೇರಿಸಿ ಅವ್ರು ನೋಡ್ರಿ ಎಷ್ಟು ಆ ಸೋಲು ಏನಿರುತ್ತಲ್ಲ ಅದು ಪಕ್ವವಾದಂಥ ಒಂದು ಸೋಲು ತಂದೆ ತಾಯಿ. ಅವ್ರೇನಿದೆ ನಿಮ್ಮ ಬಗ್ಗೆ ಎಷ್ಟು ಒಳ್ಳೆ ಒಂದು ಅಭಿಪ್ರಾಯ ವ್ಯಕ್ತ ಮಾಡ್ತಾರೆ, ಅದೇ ನಿಮ್ಗೆ ದೊಡ್ಡ ಆಶೀರ್ವಾದ. ಮುಂದೆ ನಿಮ್ಮ ಜೀವನದ ಉದ್ದಕ್ಕೂ ಏನಿದೆ ನಿಮಗೆ ನೆರವಾಗಿ ನಿಲ್ಲುತ್ತೆ, ಊರುಗೂರಾಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ನನ್ನ ಅನುಭವ. ಮುಂದೆ ತಂದೆ ತಾಯಿ ಇದ್ದಾಗ ಅವ್ರು ನಾವು ಅಲಕ್ಷ್ಯ ಮಾಡಿ ಆಮೇಲೆ ದೊಡ್ಡ ಫೋಟೋ ಹಾಕಿ ಹೂವು ಹಾಕೋದ್ರೊಳಗೆ ಎಲ್ಲಷ್ಟು ಅರ್ಥ ಇಲ್ಲ. ಅದನ್ನ I don't believe in. ನಾನು ಸ್ವಂತಕ್ಕೆ ನನಗೆ ಬಂದಿದ್ರು ಸಹಿತ ನಾನು ಮಂಗಳೂರಿದ್ದಾಗ ನನ್ನ ತಂದೆಗೆ ಹಾರ್ಟ್ ತೊಂದರೆ ಆಯ್ತಂದ್ರು. ಇಮಿಡಿಯೇಟ್ ನಾವಿದೆ ಹದಿನೈದು ವರ್ಷ ಹಾಕೊಂಡು ಬಂದು ಗದಗ ಆಸ್ಪತ್ರೆಯಲ್ಲಿ ಸೇರಿಸಿದ್ರು. ನಿಂತ್ಕೊಂಡು ನಾನೇ ಎಲ್ಲ ಉಸ್ತುವಾರಿ ಮಾಡಿದ್ದೆ. ಉಸ್ತುವಾರಿ ಮಾಡಿಕೊಂಡು ನಾನೆಲ್ಲ ಮಾಡಿದಾಗ ತಂದೆ ಹೇಳಿದ್ರು, ಯಪ್ಪ ನೀನೇ ಮಾಡ್ತೀಯಲ್ಲಪ್ಪ ಅಂತ. ನಾನೇನು ಹೇಳಿದ್ರು ಗೊತ್ತಾ, ಅವ್ರಿಗೆ ಬೇಜಾರಾಗ್ಬಾರ್ದು ಅಂತೇಳಿ, ಯಾಕೆ ನಾನೇ ಸಣ್ಣ ಇದ್ದಾಗ ನೀ ನಾನು ಮಾಡಿಲ್ಲೇನು? ಹೌದು, ಆ ಥರ ಒಂದು ಪ್ರೀತಿ ಇಟ್ಕೊಂಡು ಹೃದಯಪೂರ್ವಕವಾಗಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಂಡು ತಂದೆ ತಾಯಿ ಸೇವೆ ಮಾಡಿದ್ದಾರೆ. ಅದಕ್ಕಿಂತೂ ವಿಶೇಷವಾದಂಥ ಒಂದು ದೇವರ ಆರಾಧನೆ ಯಾವುದೂ ಇಲ್ಲ. ದೇವರ ಆರಾಧನೆ ಇದು ಬೇರೆ ಇದು, ಆದರೆ ತಂದೆ ತಾಯಿ ಆರಾಧನೆ, ತಂದೆ ತಾಯಿಗೆ ನಾವೇನು ಒಂದು ನಮ್ಮ ಕರ್ತವ್ಯವನ್ನು ನಾವು ತೋರಿಸ್ತೀವಿ ಅವರ ಒಂದು ಅಗತ್ಯ ಸಮಯಕ್ಕೆ, ಅದು ಏನಿದೆ ಒಂದು ದೊಡ್ಡ ಬ್ಲೆಸ್ಸಿಂಗ್ಸ್ ಆಗಿಬಿಡುತ್ತೆ. ನನಗೆ I am very comfortable. ಈಗ ನಾನು ನಿವೃತ್ತನಾಗಿದ್ದೀನಿ ಅಂದ್ರೂ ಸಹಿತ ಭಗವಂತ ಅಷ್ಟು ತಂದು ಸುವಿಧ ನನ್ನ ತಲೆ ಮೇಲೆ. ಮಕ್ಕಳಿಗೆ ಸಾಕಷ್ಟು ವಿದ್ವತ್ ಕೊಟ್ಟಿದ್ದಾರೆ. ಮಕ್ಕಳು ಇಬ್ಬರು ಮಕ್ಕಳಿದ್ರೆ ಇಬ್ಬರು ಸಾಕಷ್ಟು ತಮ್ಮದೇ ಆದಂಥ ಒಂದು ಎಸ್ಟಾಬ್ಲಿಷ್ ಆಗಿದ್ದಾರೆ. ಇದಕ್ಕೆ ತಂದೆ ತಾಯಿ ಆಶೀರ್ವಾದ. ತಂದೆ ತಾಯಿ ಇವತ್ತು ನಾನು ಹೇಳೋದು, ಯಾರಾದ್ರೂ ನನ್ನ ಬಗ್ಗೆ ಒಳ್ಳೆ ನೀವು ಇದೀರಿ ಅಂತ ನನಗೆ ಹೇಳಿದರೆ, ಇಲ್ಲಿ ಎಲ್ಲ ದೇವರ ಆಶೀರ್ವಾದ ಮತ್ತು ತಂದೆ ತಾಯಿ ಆಶೀರ್ವಾದ ಅಂತ ನಾನು ಹೇಳ್ತೇನೆ. ಮತ್ತು ಅವರು ಜೀವನದ ಕೊನೆಯವರೆಗೂ ಸಹಿತ ಅವ್ರಿಗೆ ಅದೇ ರೀತಿ ನಾವೇನಿದೆ ನಡ್ಕೊಂಡಿದ್ವಿ. ಅದರ ಅರ್ಥ ತಾವು ಸಹಿತ ನನ್ನ ಒಂದು ಅನುಭವ ಅಂತ ನಾನು ಯಾಕೆ ಹಂಚ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೂ ಸಹಿತ ಅಂತ ಒಂದು ಅವಕಾಶಗಳು ಇದ್ದೇ ಇರ್ತವೆ. ಆ ಅವಕಾಶಗಳನ್ನು ಕೈ ಚೆಲ್ಲಬೇಡ್ರಿ, ಆಮೇಲೆ ನೀವು ಮರುಪಡ್ತೀರಿ. ನಾವು ಸೇವೆ ಮಾಡ್ಬೇಕು, ತಂದೆ ತಾಯಿ ಸೇವೆ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ನಾವು ಹಿಂದೆ ಹಾಕಿ ಆಮೇಲೆ ಅವ್ರು ಇಲ್ಲಾರ್ದಾಗ ಕೂತ್ಕೊಂಡು ಹೇಳ್ತೀವಿ ನಾವು. ಅವಾಗ ಹಿಂದಿನ ನೆನಪುಗಳೆಲ್ಲ ಮರುಕಳಿಸ್ತವೆ. ಅವಾಗ ನಮ್ಗೆ ಅವಕಾಶಗಳಿರೋದಿಲ್ಲ ಸೇವೆ ಮಾಡೋಕ್ಕೆ. ಇಂಥ ಒಂದು ಸಂದರ್ಭಗಳನ್ನ ತಾವೇನಿದೆ ಸದ್ವಿನಿಯೋಗ ಪಡಿಸ್ಕೊಳ್ರಿ ಮತ್ತು ಜೀವನದಲ್ಲಿ ತಾವೆಲ್ಲರೂ ಯಶಸ್ಸು.
ಕಾಣಲಿ ಅಂತೇಳಿ ಹಾರೈಸಿ, ನಾನು ನಿವೃತ್ತರಾದರೂ ಸಹಿತ ಬಂದು ನನಗಿಲ್ಲಿ ತಮ್ಮೆಲ್ಲರ ಜೊತೆ ನನ್ನ ಒಂದು ನಾಲ್ಕು ಮಾತನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಘಟಕರಿಗೆ, ಮೇಡಮ್ ಅವ್ರಿಗೆ, ಶಿವಕುಮಾರ್ ಸರ್ಗೆ ಮತ್ತು ಇಬ್ಬರು ಸ್ನೇಹಿತರಿಗೆ, ಅವ್ರು ಬಂದು ಕೇಳಿದ್ರು ಆಯಿತು ಅಂತ ಹೇಳಿದ್ವಿ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.